ಬೆಳಿಗ್ಗೆ 6 ಗಂಟೆಗೆ ಎದ್ದೆ, ನಮ್ಮಪ್ಪ ಒಂದು ಟೀ ತಂದು ಕೊಡ್ತು ಎರಡು ಲೋಟದಲ್ಲಿ. ಆಯಿತು ಅಂತ ಕುಡಿದ್ಬಿಟ್ಟು ಹಂಗೆ ಹಿಂದೆ ಹೋದೆ. ಹಿಂದೆ ಹೋದರೆ ನಮ್ಮಮ್ಮ ಕರು ಬಿಟ್ಕೊತಾಯಿತ್ತು. ಕೊಡಮ್ಮ ನಾನು ಬಿಟ್ಕೊಡ್ತೀನಿ ಅಂದರೆ ಮುಚ್ಕೊಂಡು ಹೋಗು ಅಂದ್ಬಿಡೋದ. ಸರಿ ಆಯಿತು ಅಂತ ಹಿಂದೆ ಹೋದೆ. ಹಂಗೆ ಹೋದರೆ ಅಲ್ಲಿ ನಮ್ಮಪ್ಪ ಕೆಟ್ಟೋಗಿರೋ ಗಾಡಿಗೆ ಈ ರೇಂಜಿಗೆ ಆಯುಧ ಪೂಜೆ ಮಾಡೈತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದರೆ.
ಸರಿ ಆಯಿತು, ನಮ್ಮಪ್ಪ ಹಾಲು ಹಾಕ್ಬಿಟ್ಟು ಬರ್ತೀನಿ ಅಂತ ಹೋಯ್ತಾಯಿತ್ತು. ನಾನು ಹಂಗೆ ಹೋಯ್ತಾಯಿದ್ದೆ. ಏನು ಹೇಳಿ ಗಾಯ್ಸ್, ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರಿಗೆ ಒಂದು ಮನೆ ಕಟ್ಟಬೇಕು ಅನ್ನೋದೇ ದೊಡ್ಡ ಡ್ರೀಮು. ಒಂದಿದ್ದರೆ ಎಲ್ಲ ಆಗುತ್ತೆ ಗಾಯ್ಸ್, ಮನ್ಸಿರ್ಬೇಕಷ್ಟೇ. ಸರಿ ಆಯಿತು ಅಂತ ನೋಡಿ ಗಾಯ್ಸ್, ಇವನಿರೋದು ಕೆಂಚಿಗೆ, ಬಟ್ ನಮ್ಮಮ್ಮ ಕರೆಯೋದಿದ್ದನ್ನು ಕರಿಯ ಅಂತ. ಸರಿ ಅವನ ಜೊತೆ ಹಂಗೆ ಆಟಾಡ್ಬಿಟ್ಟು ಒಳಗಡೆ ಹೋದ್ರೆ ನಮ್ಮ ಅಕ್ಕನ ಮಕ್ಕಳು ಬಂದಿದ್ದರು. ಅವ್ರು ನೋಡಿದ್ರೆ 8 ಗಂಟೆ ಆದರೂ ಇನ್ನೂ ಎದ್ದೇ ಇಲ್ಲ. ಸರಿ ಮಲಗಿರಲಿ ಅಂದ್ಬಿಟ್ಟು ಹಾಗೆ ಹೋದೆ. ಹಂಗೆ ಹೋದರೆ ಗಾಯ್ಸ್, ನಮ್ಮ ಹಳ್ಳಿ ಜೀವನನೇ ನೆಮ್ಮದಿ ಗಾಯ್ಸ್. ಹಿಂಗೆ ಹೋದರೆ ನೋಡಿ, ಎಷ್ಟೇ ಸಾವಿರ ಸಾವಿರ ಕೊಟ್ಟು ಬಾತ್ರೂಮ್ ಕಟ್ಸ್ಕೊಂಡ್ರು ಈ ನೆಮ್ಮದಿ ಎಲ್ಲೂ ಸಿಗಲ್ಲ. ಅದೆಲ್ಲ ಆಯಿತು, ನಮ್ಮಪ್ಪ ಪೀಡ್ಸ್ ತಗೊಬಂದಂತು. ನಮ್ಮೂರು ನೈಸ್ ರೋಡಲ್ಲಿ ಹಂಗೆ ಪೀಡ್ಸ್ ತಗೊಬರೋಣ ಅಂತದೆ. ಅಲ್ಲಿ ನಮ್ಮ ದೊಡ್ಡಪ್ಪ ಸಿಕ್ಕಿದ್ರು. ಮಾತಾಡ್ತಾರೆ ಅಂದ್ಕೊಂಡ್ರೆ ಕ್ಯಾರೆ ಅನ್ಲೇ ಇಲ್ಲ. ಸರಿ ಆಯಿತು ಅಂತ ಪೀಡ್ಸ್ ಹಾಕೊಂಡು ಬಂದೆ. ಅಲ್ಲಿ ನೋಡಿದ್ರೆ ಇವಾಗ ನಮ್ಮ ಅಕ್ಕನ ಮಕ್ಳು ಇವಾಗ ಎದ್ದು ಬಂದಿದ್ರು. ಅಲ್ಲಿದ್ದಾಗ ನಾನು 6 ಗಂಟೆಗೆ ಎದ್ದು ಓದ್ತಿದ್ದೆ ಅಂದೆ. ಅದಕ್ಕೆ ಅಂದ್ಲು ಅವಳು, 6 ಗಂಟೆಗೆ ಎದ್ದು ನೀನು ಡಾಕ್ಟ್ರ್ ಆಗಿಲ್ಲ ಬಾ ಅಂದ್ಲು. ಹಾಗೆ ನೋಡಿ ಗಾಯ್ಸ್, ಹುಡುಗಿರು ಸಿಕ್ಕಿದ್ರೆ ಈ ಥರ ಬುದ್ಧಿ ಇರೋ ಹುಡುಗಿರು ಸಿಗಬೇಕು. ನೋಡಿ, ನಾನು ಎಷ್ಟೇ ಬೇಡ ಬೇಡ ಅಂದರೂ ನನ್ನ ಬಿಡ್ತಾನೆ ಇಲ್ಲ. ಆಮೇಲೆ ನಮ್ಮಮ್ಮ ಹಂಗೆ ಒಂದು ಕಾಲು ಕೆಜಿ ಪೀಡ್ಸ್ ತಂದು ಕೊಡ್ತು. ಹಂಗೆ ಒಂದು ಕಾಲು ಕೆಜಿ ಪೀಡ್ಸ್ ತಿನ್ಕೊಂಡೆ. ಹಾಗೆ ಪೀಡ್ಸ್ ತಿನ್ಕೊಂಡು ಹಾಗೆ ಆಚೆ ಹೋದರೆ ಅಲ್ಲಿ ನಮ್ಮ ಸೂ ಫ್ರಮ್ ಸೋ ರವಿ ಅಣ್ಣ. ನೋಡಿ ಗಾಯ್ಸ್, ಇವರೇ ಸೂ ಫ್ರಮ್ ಸೋ ರವಿ ಅಣ್ಣ ಅಂದರೆ ಇವರೇನೆ ನಮ್ಮೂರಲ್ಲಿ. ಇವನವ್ರ ಮಗ. ನಮಗೆ ಈ ವಯಸ್ಸಲ್ಲಿದ್ದಾಗ ಚಡ್ಡಿ ಹಾಕೊಳ್ಳೋಕ್ಕೆ ಬರ್ತಿರಲಿಲ್ಲ. ಇವ್ನು ನೋಡಿ ಎಷ್ಟು ಕೆಲಸ ಮಾಡ್ತಾವನೆ ಗಾಯ್ಸ್.
ಸಿಗ್ತಾ ನಿಮ್ಗೆ ಹೊಡಿರಿ ಚಪ್ಪಾಳೆ.
ಬರ್ತೀನಿ ಅಂತ ಹೇಳಿ ಅದೇನೋ ವೆಲ್ಡಿಂಗ್ ಕಡ್ಡಿ ತಗೊಬರಕ್ಕೆ ಹೇಳ್ದ. ಹಂಗೆ ವೆಲ್ಡಿಂಗ್ ತಗೊಬಂದರೆ ವೆಲ್ಡಿಂಗ್ ಕಡ್ಡಿ ತಗೊಬರೋಣ ಅಂತ ಹೋದೆ. ಇವ್ನು ನೋಡಿದ್ರೆ ಕೊಡ್ತಾನೇ ಇಲ್ಲ, ದುಡ್ಡು ಕೊಟ್ಬಿಟ್ಟು ತೊಗೊಂಡೋಗು ಅಂತವನೆ. ಹಂಗೆ ಎರಡು ಮಕ್ಕು ಉಗಿದ್ಬಿಟ್ಟು ಹಂಗೆ ಇಸ್ಕೊಬಂದೆ ಗಾಯ್ಸ್. ಹಂಗೆ ಸ್ವಲ್ಪ ತಲೆ ನೋಯ್ತಾಯಿತು ಅಂತ ಹೋಗಿ ಮೆಡಿಕಲ್ಗೆ ಹೋಗಿ ಒಂದು ಟ್ಯಾಬ್ಲೆಟ್ ತಗೊಬರೋಣ ಅಂತ ಹೋದೆ. ಹಂಗೆ ಒಂದು ಟ್ಯಾಬ್ಲೆಟ್ ತೊಗೊಂಡೆ. ನಾವು ಗೊತ್ತಲ್ಲ, 1 ರೂಪಾಯಿ ತೊಗೊಂಡ್ರು ಸ್ಕ್ಯಾನೇ ಮಾಡೋದು. ಇಲ್ಲಿ ನೋಡಿದ್ರೆ ನೋಡಿ ಗಾಯ್ಸ್, 7 ಗಂಟೆಗೆ ಬರ್ತೀನಿ ಅಂದ್ಬಿಟ್ಟು 11 ಗಂಟೆಗೆ ಬಂದವನೆ.
ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಹಂಗೆ ಸ್ವಲ್ಪ ಪೆಂಡಿಂಗ್ ಇದ್ದಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮ ಹುಡುಗ ಮಟನ್ ತಗೊಬರೋದ ಬಾ ಅಂದ. ಅದಕ್ಕೆ ನಾನಂದೆ.
ಬಡ್ಡಿದೆ ನಾನೇ ಎಣ್ಣೆ ಹೊಡಿಯೋಕೆ ಕಾಸಿಲ್ಲ, ಹೆಂಗ್ ವ್ಯವಸ್ಥೆ ಮಾಡವ ಅಂತ ತಲೆ ಕೆಡಿಸ್ಕೊಂಡು ನಿಂತಿದ್ದೀನಿ ನೀವು ಒಳ್ಳೆ.
ಆಮೇಲೆ ದುಡ್ಡು ಏನು ಕೊಡಂಗಿಲ್ಲಕ್ಕಂತೆ ಬಾ ಅಂದ್ಬಿಟ್ಟು ಕರ್ಕೊಂಡೋದ. ಇಲ್ಲಿ ನೋಡಿ ಯಾವ್ಯಾವುದೋ ರೋಡಲ್ಲಿ ಕರ್ಕೊಂಡು ಹೋಯ್ತಾನೆ. ಇದು ನಮ್ಮೂರ್ದು national highway guys. NICE road ಅಂದರೆ ಇದೆ ನಮ್ಮೂರಲ್ಲಿ. ಹಂಗೆ ನೈಸ್ ರೋಡಲ್ಲಿ ಕರ್ಕೊಂಡು ಹೋಗ್ತಾ ಇದ್ದ. ಇದು ಯಾವುದೋ NHಗೆ ಜಾಯಿಂಟ್ ಆಗೋದಂದರೆ ಈ NHಗೆ ಜಾಯಿಂಟ್ ಆಗ್ತದಾ? <laughs> ಹಂಗೆ ಬಾಯಿಗೆ ಬಂದಂಗೆ ಬೈಕೊಂಡು ಹೋದೆ. ಆಮೇಲೆ ತಗೊಂಡ ಗಾಯ್ಸ್ ಮಟನು. ಮಟನ್ ತೊಗೊಂಡು ದುಡ್ಡು ಕೊಡು ಅಂತವನೆ. ನನ್ನ ಹತ್ರ ಬೇರೆ ದುಡ್ಡಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಅವನೇ ಕೊಟ್ಬಿಟ್ಟು ತಗೊಬಂದ. ಮನೆ ತಗ ಬಂದು ನೋಡ್ತೀನಿ, ಇನ್ನೂ ಕೆಲಸ ಮುಗ್ದೇ ಇಲ್ಲ. ಈ ಕೆಲಸ ಮಾಡ್ತಾವನೆ ಇನ್ನು ಇಷ್ಟೊಂದು ಪೆಂಡಿಂಗ್.